ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Rscooking YouTube channel. ಇವತ್ತಿನ ರೆಸಿಪಿ ಅಕ್ಕಿ ಹಪ್ಪಳನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಈ ಥರ ಹಪ್ಪಳ ಮಾಡೋದಕ್ಕೆ ಜಾಸ್ತಿ ಹೊತ್ತು ಟೈಮು ಕೂಡ ಬೇಕಾಗಿಲ್ಲ ಫ್ರೆಂಡ್ಸ್, ಯಾಕೆಂದರೆ ಇದನ್ನು ನಾವು ಒಬ್ಬರೇ ಕೂಡ ಮಾಡ್ಕೋಬೋದು. ಈ ಹಪ್ಪಳನ ಬೇಗನೆ ಮಾಡ್ಕೊಳ್ಳೋದಕ್ಕೆ ಹೇಗೆಲ್ಲ ಏನೆಲ್ಲ ಹಾಕಬೇಕು, ಹಾಗೆ ಒಬ್ಬರೇ ಹೇಗೆ ಮಾಡೋದು ಅಂತಲೂ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸಿದ್ದೀನಿ. ಬನ್ನಿ ಅದು ಯಾವ ಥರ ಹೇಗೆ ಅಂತಲೂ ಕೂಡ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡ್ದೇ ನೋಡಿ. ಹಾಗೆ ಇದನ್ನು ಹಪ್ಪಳ ನಾವು ಒಂದು ವರ್ಷದವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬಿಟ್ಟು ಒಂದು ವರ್ಷವರೆಗೂ ಇಟ್ಕೊಂಡು ಒಂದು ವರ್ಷ ಸ್ಟೋರ್ ಮಾಡಿ ಇಡೋದ್ರಿಂದ ಯಾವಾಗ ಬೇಕಾದರೂ ನಾವು ಇದನ್ನು ಕರ್ಕೊಂಡು ತಿನ್ಬೋದು. ಸೊ ಬನ್ನಿ ಹೇಗೆ ಅಂತ ನೋಡೋಣ. ಸೊ ನಾನಿಲ್ಲಿ 1 ಕಪ್ ಆಗುವಷ್ಟು ಅಕ್ಕಿನ ನೆನೆ ಹಾಕಿಬಿಟ್ಟಿದ್ದೆ 2 ದಿನ. 2 ಡೇಸು ನೆನೆ ಹಾಕಿದರೆ ಒನ್ ಡೇ ಡೈಲಿ ವಾಶ್ ಮಾಡ್ಕೋಬೇಕಾಗತ್ತೆ. ಹಾಗೆ ಇದನ್ನು ಕ್ಲೀನಂಗೆ ವಾಶ್ ಮಾಡ್ಕೋಬೇಕು, ಯಾಕೆಂದರೆ ಇವಾಗ ಬೇಸಿಗೆ ಕಾಲದಲ್ಲಿ ಅಕ್ಕಿ ಸ್ಮೆಲ್ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಕ್ಲೀನಂಗೆ ನಾನಿವಾಗ 2 ಡೇಸ್ ನೆನೆ ಹಾಕಿದ ಅಕ್ಕಿನ ಕ್ಲೀನಂಗೆ ವಾಶ್ ಮಾಡಿಕೊಂಡೆ. ಅಕ್ಕಿ ನೀವೇನಾದರೂ ವಾಶ್ ಮಾಡ್ಕೊಂಡಿಲ್ಲ ಅಂದ್ರೆ ಹಪ್ಪಳ ಸ್ಮೆಲ್ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಅಕ್ಕಿನ ಚೆನ್ನಾಗಿ ವಾಶ್ ಮಾಡಿಕೊಂಡು ಈ ಥರ ಮಿಕ್ಸಿಗೆ ಹಾಕೋಬೇಕಾಗುತ್ತೆ. ಮಿಕ್ಸಿಗೆ ಹಾಕೊಳ್ಳೋದು ಕೂಡ ಅಷ್ಟೇ ಫ್ರೆಂಡ್ಸ್, ಚೆನ್ನಾಗಿ ಮಿಕ್ಸಿಗೆ ಹಾಕ್ಕೊಳ್ಳಿಲ್ಲ ಅಂದರೆ ಹಿಟ್ಟು ಚೆನ್ನಾಗಿ ಬರಲಿಲ್ಲ ಅಂದರೆ ಅಕ್ಕಿ ಹಪ್ಪಳ ಕೂಡ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಹೇಳೋ ರೀತಿಯಲ್ಲಿ ನೀವು ಕರೆಕ್ಟಂಗೆ ರುಬ್ಕೊಂಡ್ರೆ ಅಕ್ಕಿ ಹಪ್ಪಳ ನಮಗೆ ಮುರಿಯೋದಿಲ್ಲ. ಸೊ ನೋಡಿ, ನಾನಿಲ್ಲಿ ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಒಂದು ಸತಿ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಈ ಥರ ಅಕ್ಕಿ ಹಿಟ್ಟು ಏನು ಮಾಡುತ್ತೆ, ಕೈಗೆ ಹಿಂಗೆ ಲೈನ್ ಹಾಕ್ಕೊಂಡ್ರೆ ಅದು ಕೂಡೋದಿಲ್ಲ. ಹಾಗೆ ಆ ಕನ್ಸಿಸ್ಟೆನ್ಸಿಯಲ್ಲಿ ಕೂಡ ಇರಬೇಕು. ಮತ್ತು ಇದು ಮೆತ್ತಗಾಗಿ ಕೈಗೆ ನಮ್ಗೆ ಗೊತ್ತಾಗ್ಬಿಡುತ್ತೆ ಹಿಟ್ಟು ಸ್ಮೂತಂಗೆ. ಇವಾಗ ಎಲ್ಲನೂ ಅದೇ ಥರ ರುಬ್ಕೊಂಡಾಯಿತು. ರುಬ್ಕೊಂಡ ಮೇಲೆ ಮಿಕ್ಸಿಯಲ್ಲಿ ಉಳಿದಿರುತ್ತಲ್ಲ, ಅದನ್ನು ಕೂಡ ಎಕ್ಸ್ಟ್ರಾ ನೀರು ಹಾಕ್ಕೊಂಡು ಇಟ್ಕೊಳ್ಳೋದ್ರಿಂದ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಎಲ್ಲನೂ ನೀರು ಜಾಸ್ತಿ ಹಾಕ್ಕೊಳ್ಳೋದ್ರಿಂದ ಕೂಡ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಯಾಕೆಂದರೆ ಮೇಲ್ಗಡೆ ನಾವು ಅಕ್ಕಿ ಹಪ್ಪಳ ನಾವು ಮಾಡಬೇಕಾದ್ರೆ ಬೆಳ್ಳಗೆ ಬರಬೇಕು ಅಂತ ತುಂಬ ಜನ ಹೇಳ್ತೀರ. ಸೊ ಅದು ಬರಬೇಕಂದ್ರೆ ಏನು ಮಾಡಬೇಕು, ನಾವು ನೀರು ಜಾಸ್ತಿ ಹಾಕ್ಕೋಬೇಕು. ನೀರು ಜಾಸ್ತಿ ಹಾಕ್ಕೊಂಡ್ಮೇಲೆ 1-2 ಅವರ್ಸ್ ನಾವು ನೀರು ಜಾಸ್ತಿ ಹಾಕ್ಕೊಂಡು ಇಟ್ಟರೆ ಮೇಲ್ಗಡೆ ಎಲ್ಲ ನೀರು ಬಂದುಬಿಟ್ಟಿರುತ್ತೆ. ಅದಕ್ಕೋಸ್ಕರ ಅದು ನೀರನ್ನು ತೆಗೆದು ನಾವು ಅಕ್ಕಿ ಹಪ್ಪಳ ಮಾಡಿದ್ರೆ ಅದು ವೈಟಂಗೆ ಬರುತ್ತೆ. ಏಕೆಂದರೆ ನೆನೆ ಹಾಕಿ ನೀರು ಹಿಟ್ಟೊಳಗಿಂದ ಏನೇ ಹೊಲಸಿದ್ರು ಕೂಡ ಮೇಲ್ಗಡೆ ಬರುತ್ತದು, ಆವಾಗ ಬೆಳ್ಳಗಾಗಿ ಬರುತ್ತೆ. ನೋಡಿ, ನಾನು ಎಕ್ಸ್ಟ್ರಾ ನೀರು ಹಾಕ್ಕೊಂಡು ಇವಾಗ ತಕ್ಕೊಂಡ್ಬಿಟ್ಟೆ. ಈ ಥರ ಬೆಳ್ಳಗಾಗೆ ಬರುತ್ತೆ ಹಿಟ್ಟು. ಇಲ್ಲ ನೀವು ಅಕ್ಕಿನ ಕ್ಲೀನಾಗೆ ವಾಶ್ ಮಾಡಿರ್ತೀರ, ಆದರೂ ಇನ್ನೊಂದು ಚೂರು ಬೆಳ್ಳಗೆ ಬರಬೇಕಂದ್ರೆ ಹಿಟ್ಟಲ್ಲಿ ನೀರು ಜಾಸ್ತಿ ಹಾಕ್ಕೊಂಡ್ರೆ ಮೇಲ್ಗಡೆ ಇರೋದನ್ನ ನೀರನ್ನು ತೆಗೆದ್ಬಿಟ್ಟು ಈ ಥರ ನಾವು ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊಂಡು ಅಕ್ಕಿ ಹಪ್ಪಳ ಹಾಕಿದರೆ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನೋಡಿ, ನಾನು ಕನ್ಸಿಸ್ಟೆನ್ಸಿನ ಈ ಥರ ಇಟ್ಕೊಂಡಿದ್ದೀನಿ ಅಕ್ಕಿ ಹಪ್ಪಳ ಮಾಡೋದಕ್ಕೆ.
ಸೊ ನೋಡಿ, ನಾನಿಲ್ಲಿ ಕರೆಕ್ಟಾಗಿ ನಿಮ್ಗೆ ಅಳತೆನ ತೋರಿಸ್ತಾ ಇದ್ದೀನಿ. ಯಾವ ಬೌಲಲ್ಲಿ ನೀವು ಹಿಟ್ಟನ್ನು ತೊಗೊಂಡಿರ್ತೀರ ನೋಡಿ, ಅದೇ ಬೌಲಿಂದ ನೀರಿನ ಪ್ರಮಾಣ ಕೂಡ ಎಷ್ಟು ಹಾಕೋಬೇಕಂತ ನಾನಿವಾಗ ತೋರಿಸ್ತಾ ಇದ್ದೀನಿ. ಹಿಟ್ಟನ್ನು ನಾನು ಒಂದು ಬೌಲ್ ಅಂದರೆ ಕರೆಕ್ಟಾಗಿ ಒಂದು ಬೌಲ್ ತೊಗೋಬೇಕಾಗತ್ತೆ. ಅದೇ ಹಿಟ್ಟಿನ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ ಫಸ್ಟಿಗೆ. ಇದಕ್ಕಿಂತಲೂ ಚೂರು ಗಟ್ಟಿಯಾಗಿ ಇರಬಾರ್ದು, ಹಾಗೆ ಇದಕ್ಕಿಂತಲೂ ಅಳಸು ಇರಬಾರ್ದು. ನಾನು ಈ ಕನ್ಸಿಸ್ಟೆನ್ಸಿಯಲ್ಲಿ ತೊಗೊಂಡಿದ್ದೀನಿ. ಅಂದರೆ ಇದೇ ಕನ್ಸಿಸ್ಟೆನ್ಸಿಯಲ್ಲಿ ಇರೋದು ಹಿಟ್ಟನ್ನು ತೊಗೊಂಡ್ರೆ ನೀರಿನ ನಾನು ಹೇಳೋ ಅಳತೆಯಲ್ಲಿ ನೀರು ಹಾಕಿದರೆ ಕರೆಕ್ಟಂಗೆ ಹಪ್ಪಳ ಬರುತ್ತೆ. 1 ಕಪ್ ಅಕ್ಕಿ ಹಿಟ್ಟಿಗೆ ನಾವಿಲ್ಲಿ ಕರೆಕ್ಟ್ ಅಳತೆ ಹೇಳ್ತಾ ಇದ್ದೀನಿ, 3 ಕಪ್ ಆಗುವಷ್ಟು ನೀರು ಹಾಕೋಬೇಕು. ನೀವು ಯಾವ ಬೌಲ್ಲೇ ಅಥವಾ ಒಂದು ಗ್ಲಾಸ್ಲೆ ಅಥವಾ ತೊಗೊಂಡಿರ್ತೀರ ಅಕ್ಕಿ ಹಿಟ್ಟು, ಅದರಲ್ಲೇ ಕರೆಕ್ಟಾಗಿ 3 ಬೌಲ್ ನೀರು ಹಾಕೋಬೇಕು. ನಾನಿಲ್ಲಿ ತೊಗೊಂಡಿರೋದು ಅಕ್ಕಿ ಹಿಟ್ಲೇ 3 ಬೌಲ್ ಆಗುವಷ್ಟು ನೀರು ಹಾಕೋತಾ ಇದ್ದೀನಿ. ನೀವು ಎದರಲ್ಲೇ ತೊಗೊಂಡಿರ್ತೀರ ಅದರಲ್ಲೇ ನೀರು ಹಾಕ್ಕೊಳ್ಳಿ ಫ್ರೆಂಡ್ಸ್. ಯಾಕಂದರೆ ಹೆಚ್ಚು ಕಮ್ಮಿ ನೀರು ಹಾಕೋಬೋದು, ಆದರೆ ಜಾಸ್ತಿ ನೀರು ಹಾಕ್ಕೊಂಡ್ರಿಂದ ಅಳಸಾಗಿಬಿಟ್ರೆ ಕಷ್ಟ ಆಗಿಬಿಡುತ್ತೆ. ಗಟ್ಟಿ ಆದರೆ ಪ್ರಾಬ್ಲಮ್ ಆಗೋದಿಲ್ಲ, ಯಾಕೆಂದರೆ ಅಳಸಾದರೆ ಪ್ರಾಬ್ಲಮ್ ಆಗುತ್ತೆ. ಸೊ ಹಪ್ಪಳ ಬರೋದಿಲ್ಲ. ಅದಕ್ಕೋಸ್ಕರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನೋಡಿ ಹಾಕ್ಕೊಳ್ಳಿ. ಯಾಕೆಂದರೆ ಉಪ್ಪು ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಒಣಗಿದ ಮೇಲೆ ಉಪ್ಪು ಜಾಸ್ತಿನೇ ಹತ್ತುತ್ತೆ, ಅದಕ್ಕೋಸ್ಕರ ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಇವಾಗ ಏನು ಮಾಡಬೇಕು, 2 ಮಿನಿಟ್ಸ್ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ನೀರು ಸ್ವಲ್ಪ ಬೇಗ ಕುದಿಯೋವರೆಗೂ ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಡಿ. ಸೊ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಎಲ್ಲ ಕರಗದ ಮೇಲೆ ಏನು ಮಾಡಬೇಕು, ನೀವು ಹಪ್ಪಳ ಖಾರ ಯೂಸ್ ಮಾಡ್ತಿದ್ರೆ ಅಥವಾ ಜೀರಿಗೆ ಏನಾದರೂ ಹಾಕಬೇಕನ್ಸಿದ್ರೆ ಹಾಕೋಬೋದು. ಇವಾಗ ನಾನಿಲ್ಲಿ ಜೀರಿಗೆ ಹಾಕ್ತಾಯಿಲ್ಲ, ನಾನು ಸ್ವಲ್ಪ ನೀರು ಜಾಸ್ತಿ ಹಾಕಿ ಇಟ್ಟಿದ್ದೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ನೀರನ್ನು ತಕ್ಕೊಂಡೆ. ಇವಾಗ ನೀವು ಕೂಡ ಸ್ವಲ್ಪ ಜಾಸ್ತಿ ಹಾಕಿದರೆ ನೀರು ಸಪ್ರೇಟಾಗಿ ತೆಗೆದಿಟ್ಕೊಳ್ಳಿ. ಇವಾಗ ನೋಡಿ ಹಿಟ್ಟು ಹಾಕೋತಾ ಇದ್ದೀನಿ. ಇದಕ್ಕೇನು ಬೇಗನೆ ತಿರುಗ್ಕೋಬೇಕಂತೇನಿಲ್ಲ, ಸ್ವಲ್ಪ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಡಿ ಗ್ಯಾಸ್. ಇವಾಗ ಅಕ್ಕಿ ಹಿಟ್ಟು ಹಾಕಿದ್ಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಡಿ. ಹೈ ಫ್ಲೇಮಲ್ಲಿ ಇಟ್ಟರೆ ಬೇಗನೆ ಗಟ್ಟಿಯಾಗಿಬಿಡೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟಿಗೆ ಒಂದು 2 ಮಿನಿಟ್ಸ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡೋದ್ರಿಂದ ಹಿಟ್ಟು ಗಂಟಾಗಿ ಬರೋದಿಲ್ಲ, ಹಾಗೆ ಎಷ್ಟು ತೆಳುವಾಗಿ ಚೆನ್ನಾಗಿ ಬರುತ್ತೆ ಹಿಟ್ಟು. ಈ ಥರ ಕೈ ಬಿಡದೇನೆ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೂ ತಿರುಗಬೇಕಾಗತ್ತೆ. ಹಾಗೆ ಸ್ವಲ್ಪ ಗ್ಯಾಸನ್ನು ಇನ್ನೊಂದು ಸ್ವಲ್ಪ ಜೋರು ಮಾಡಿಕೊಂಡು ತಿರ್ಕೊಳ್ಳೋದ್ರಿಂದನೂ ಸ್ವಲ್ಪ ಗಟ್ಟಿ ಆಗೋ ಕನ್ಸಿಸ್ಟೆನ್ಸಿ ಬರಬೇಕಂದ್ರೆ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ತಿರ್ಕೊಂಡ್ಬಿಡಿ. ಒಂಚೂರು ಗಟ್ಟಿ ಅನಿಸಿದರೆ ಹಿಟ್ಟು ನೋಡಿ, ಇವಾಗ ಒಂಚೂರು ಗಟ್ಟಿ ಅನ್ನಿಸ್ತಾ ಇದೆ ನನಗೆ ಹಿಟ್ಟು ಕೈಯಲ್ಲಿ. ಇವಾಗ ಈ ಥರ ಮಾಡ್ಕೊಳ್ಳಿ, ಒಂದು ಸ್ಪೂನ್ಲಿ ನೀವು ಈ ಥರ ಮಾಡ್ಕೊಳ್ಳಿ, ಏಕೆಂದರೆ ಗಂಟಾಗೋದಿಲ್ಲ ಹಿಟ್ಟು. ಆದರೆ ಒಂಚೂರು ತಳ ಹತ್ತಿದರೆ ಸ್ವಲ್ಪ ಹೀಗೆ ಥರ ಮಾಡಿಕೊಂಡ್ರೆ ಗಂಟಾಗೋದಿಲ್ಲ.
ನೋಡಿ ಇವಾಗ ಎಷ್ಟು ಗಟ್ಟಿಯಾಗಿಬಿಟ್ಟಿದೆ. ಸೊ ಹಿಟ್ಟು ಇನ್ನೂ ಕುದ್ದಿಲ್ಲ ಫ್ರೆಂಡ್ಸ್, ಕುದಿಬೇಕಂದ್ರೆ ಇನ್ನೂ ಒಂದು 5 ಮಿನಿಟ್ಸ್ ಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಹಿಟ್ಟು ಕುದ್ದಿದೆ ಇಲ್ಲ ಅಂತ ಚೆಕ್ ಮಾಡ್ಕೋಬೇಕು. ಹಾಗೆ ಕನ್ಸಿಸ್ಟೆನ್ಸಿ ಕೂಡ ಹೇಗೆ ನೋಡ್ಕೋಬೇಕು ಅಂದರೆ ನಾನು ಅಲ್ಲಿ ತೋರಿಸಿದ್ದೀನಿ ನೋಡಿ. ಹಪ್ಪಳ ಹಾಕೋದಕ್ಕೆ ಒಂದು ಸ್ಪೂನ್ನ ತೊಗೊಂಡು ಅದಕ್ಕೆ ಲೈನ್ ಎಳ್ಕೊಂಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ. ಅದು ಕೂಡಿಲ್ಲ ಅಂದರೆ ಹಪ್ಪಳ ಹಾಕೋಕ್ಕೆ ರೆಡಿಯಾಗಿದೆ ಅಂತ ಹಿಟ್ಟು, ಅಂದರೆ ಕನ್ಸಿಸ್ಟೆನ್ಸಿ ರೆಡಿಯಾಗಿದೆ, ಆದರೆ ಕುದ್ದಿಲ್ಲ ಇನ್ನೂ. ಇವಾಗ ಇನ್ನೂ ಗಟ್ಟಿಯಾಗಿದೆ ಹಿಟ್ಟು. ಒಂಚೂರು ನೀರನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆವಾಗಲೇ ನಾನು ಬಿಸಿ ನೀರನ್ನು ತೆಗೆದಿಟ್ಕೊಂಡಿದ್ದು ಅದನ್ನು ಆ್ಯಡ್ ಮಾಡಿಕೊಂಡು ಕುದಿಸ್ತಾ ಇದ್ದೀನಿ. ನೀರು ಕಡಿಮೆ ಆದರೆ ಪರವಾಗಿಲ್ಲ, ಎಕ್ಸ್ಟ್ರಾ ನೀವು ಬೆಚ್ಚಗೆ ನೀರು ಮಾಡಿಕೊಂಡು ಹಾಕೋಬೋದು. ತಣ್ಣೀರು ಹಾಕಕ್ಕೆ ಹೋಗಬೇಡಿ, ಯಾಕಂದರೆ ಹಪ್ಪಳ ಮುರಿತಾವೆ. ಅದಕ್ಕೋಸ್ಕರ ಬಿಸಿ ನೀರನ್ನು ಹಾಕ್ಕೊಂಡು ಗಟ್ಟಿ ಆದರೆ ಇನ್ನೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಕುದಿಸ್ಕೊಳ್ಳಿ. ಇವಾಗ ಇನ್ನು ಹಿಟ್ಟು ಕುದಿಬೇಕಂದ್ರೆ 2 ಮಿನಿಟ್ಸ್ ಬೇಕು. ನಾನು ಅದನ್ನು ಮುಚ್ಚಳ ಇಟ್ಟು 2 ಮಿನಿಟ್ಸ್ವರೆಗೂ ಕುದಿಸಿದೆ. ನೋಡಿ ಈ ಥರ ಬಬಲ್ಸ್ ಬಂದಿದೆ. ಇವಾಗ ಹಿಟ್ಟು ಸ್ವಲ್ಪ ಪದ್ರ ಪದ್ರ ಅನ್ಸಿದ ಮೇಲೆ ಹಿಟ್ಟು ಕುದ್ದಿದೆ ಅಂತ ಅರ್ಥ. ಹಿಟ್ಟು ಕುದಿಲಾರ್ಲೆ ನೀವೇನಾದರೂ ಅಕ್ಕಿ ಹಪ್ಪಳ ಹಾಕಿದರೆ ಬಿಸಿಲಲ್ಲಿ ಮುರಿದು ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಹಿಟ್ಟು ಕುದಿಬೇಕಂದ್ರೆ ಪದ್ರ ಪದ್ರ ಬರಬೇಕು. ಅಂದರೆ ನೋಡಿ ನಾನು ಹಾಕ್ತಾ ಇದ್ದೀನಿ ನೋಡಿ ಈ ಥರ. ಇವಾಗ ಕರೆಕ್ಟಂಗೆ ಹಿಟ್ಟು ಕುದ್ದಿದೆ, ಈ ಕನ್ಸಿಸ್ಟೆನ್ಸಿಯಲ್ಲಿದೆ. ನಾನು ಆವಾಗಲೇ ಸ್ಪೂನ್ನ ಹಿಂಗೆ ಹೊಳಸ್ಬಿಟ್ಟು ಲೈನ್ನ ಚೆಕ್ ಮಾಡಿಕೊಂಡೆ, ಅದು ಕರೆಕ್ಟಾಗೆ ಬರಬೇಕು. ಅದು ಕರೆಕ್ಟಾಗಿ ಬಂದರೆ ಈ ಥರ ಹಪ್ಪಳ ಹಾಕೋಕ್ಕೆ ಬರುತ್ತೆ. ನೋಡಿ ನಾನು ಜಸ್ಟ್ ಒಂದು ಸ್ಪೂನ್ಲೇ ಹಾಕ್ಕೊಂಡ್ಬಿಟ್ಟು ಈ ಥರ ತಿರುಕೊಂಡ್ಬಿಡ್ತಾ ಇದ್ದೀನಿ. ಹಿಟ್ಟಿನ ಅಳತೆ ಹಿಟ್ಟಿನ ಕನ್ಸಿಸ್ಟೆನ್ಸಿ ಮಾತ್ರ ಪರ್ಫೆಕ್ಟ್ ಬರಬೇಕು. ಇದಕ್ಕಿಂತಲೇ ತೆಳುವಾಗಿ ಏನಾದರೂ ನೀವು ಹಿಟ್ಟನ್ನು ತಗೊಂಡ್ರೆ ಹಪ್ಪಳ ಬರೋದಿಲ್ಲ ಫ್ರೆಂಡ್ಸ್. ಇಷ್ಟೇ ಗಟ್ಟಿಯಾಗಿರಬೇಕು, ಹಾಗೆ ತೀರಾ ಗಟ್ಟಿಯಾಗೂ ಕೂಡ ಇರಬಾರ್ದು. ಇಷ್ಟು ಗಟ್ಟಿಯಾಗಿದ್ದರೆ ಕರೆಕ್ಟಂಗೆ ಹಪ್ಪಳ ಚೆನ್ನಾಗಿ ಬರ್ತವೆ. ನೋಡಿ ನಾನು ತೋರಿಸ್ತೀನಿ. ಇಷ್ಟು ವೈಟು ಕೂಡ ಬರಬೇಕಂದ್ರೆ ನಾನು ಜೀರಿಗೆನೂ ಕೂಡ ಆ್ಯಡ್ ಮಾಡ್ಕೊಂಡಿಲ್ಲ. ನೀವು ಬೇಕಿದ್ದರೆ ಜೀರಿಗೆನೂ ಆ್ಯಡ್ ಮಾಡ್ಕೋಬೋದು. ಹಾಗೆ ಬಿಳಿ ಎಳ್ಳು ಅಥವಾ ಕರಿ ಎಳ್ಳು ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ನಾನೇನು ಆ್ಯಡ್ ಮಾಡಿಲ್ಲ, ಸಿಂಪಲ್ ಆಗಿರಲಿ ಅಂತ ಬರೀ ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಚೂರು ಹಪ್ಪಳ ಖಾರನ ಆ್ಯಡ್ ಮಾಡಿದ್ದೀನಿ, ಅದು ವಿಡಿಯೋದಲ್ಲಿ ಬಂದಿಲ್ಲ, ಅದಕ್ಕೋಸ್ಕರ. ಹಪ್ಪಳ ಖಾರ ಹಾಕ್ಕೊಳ್ಳೋದ್ರಿಂದ ಏನಾಗ್ಬಿಡುತ್ತೆ, ಹಪ್ಪಳ ಸ್ವಲ್ಪ ಅರಳ್ತಾವೆ. ಎಣ್ಣೆಯಲ್ಲಿ ಹಾಕಿದ್ಮೇಲೆ ಎರಡರಷ್ಟು ಅರಳಬೇಕಂದ್ರೆ ನಾವು ಹಪ್ಪಳ ಖಾರನ ಹಾಕೋಬೇಕಾಗತ್ತೆ. ಹಾಗೆ ಟೇಸ್ಟು ಕೂಡ ಅಷ್ಟೇ ಡಿಫ್ರೆಂಟಾಗಿ ಬರ್ತವೆ ಹಪ್ಪಳ ಖಾರ ಹಾಕೊಳ್ಳೋದ್ರಿಂದ. ನೋಡಿ ಎಷ್ಟು ಸ್ಪೀಡಂಗೆ ನಾವು ಕೂಡ ಹಾಕೋಬಹುದು. ಒಂದು ಸ್ಪೂನ್ ಜಸ್ಟ್ ಹಿಂಗೆ ಹಾಕಿಬಿಟ್ಟು ಹಿಂಗೆ ತಿರ್ಕೊಂಡ್ಬಿಟ್ರೆ ಹಪ್ಪಳ ರೆಡಿ ಆಗಿಬಿಡ್ತವೆ. ತೀರಾ ತೆಳುವಾಗಿ ಹಾಕಕ್ಕೆ ಹೋಗಬೇಡಿ, ಯಾಕೆ ಅಂದರೆ ಹಪ್ಪಳ ತೆಳುವಾಗಿ ಹಾಕೋದ್ರಿಂದ ಮುರಿಯೋ ಚಾನ್ಸಸ್ಸು ಕೂಡ ಇರ್ತವೆ. ನಾನು ಹಾಕಿದ್ದೀನಿ ನೋಡಿ, ಈ ಥರ ಹಾಕ್ಕೊಂಡ್ಬಿಟ್ರೆ ಸಾಕು. ಇವಾಗ ಬಿಸಿಲಲ್ಲಿ ಇದನ್ನು ನಾನು 2 ಡೇಸ್ ಒಣಗಿಸಿದ ಮೇಲೆ ಈ ಥರ ಬಂದಿದೆ.
ನೀವು ಇದು ಕಾಟನ್ ಬಟ್ಟೆ ಮೇಲೆ ಆದರೂ ಹಾಕೋಬೋದು, ಇಲ್ಲ ಕಾಗದ ಮೇಲೆ ಕೂಡ ಹಾಕೋಬೋದು. ನಾನು ಕಾಗದ ಮೇಲೆ ಹಾಕಿದ್ದೀನಿ ನೋಡಿ, ಎಷ್ಟು ಚೆಂದ ಬಂದಿದೆ. ಇವಾಗ ತೋರಿಸ್ತೀನಿ ನೋಡಿ. ಎಣ್ಣೆಯಲ್ಲಿ ಹಾಕಿದ ಮೇಲೆ ಸಾಕು, ಸ್ವಲ್ಪ ಎಣ್ಣೆಯಲ್ಲಿ ಹಾಕಿದ ಮೇಲೂ ಕೂಡ ಇಷ್ಟು ಬೇಗನೆ ಅರಳ್ತಾವೆ ನೋಡಿ. ಎಷ್ಟು ಚೆಂದ ವೈಟ್ ಕಲರ್ ಕೂಡ ನೋಡಿ, ಎಷ್ಟು ಚೆಂದ ವೈಟ್ ಬಂದಿದೆ. ಈ ಥರ ವೈಟ್ ಬರಬೇಕಂದ್ರೆ ನಾನು ಹೇಳೋ ರೀತಿಯಲ್ಲಿ ಎಕ್ಸ್ಟ್ರಾ ನೀರನ್ನು ಹಾಕ್ಕೊಂಡು ನೀವು ತೆಗೆದುಬಿಟ್ರೆ ಈ ಥರ ವೈಟ್ ಹಂಗೆ ಬರ್ತವೆ. ಹಾಗೆ ನಾನು ಹಾಕಿರೋ ವಿಡಿಯೋ ನಿಮಗೆ ಯೂಸ್ಫುಲ್ ಏನಾದರೂ ಅನಿಸಿದರೆ ಒಂದು ಲೈಕ್ ಕೊಡಿರಿ. ಹಾಗೆ ನಮ್ಮ ಚಾನಲ್ನು ಕೂಡ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ನೋಡಿ, ಕರೆದ್ಬಿಟ್ಟು ಒಂದು ಹಪ್ಪಳನ ನಾನು ಮುರಿದು ತೋರಿಸ್ತೀನಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. Thank you for watching and keep supporting. Bye bye.